ಮಳೆಯಲ್ಲಿ ನೆನೆಯುತ್ತಾ ಎರಡು ಜಡೆಯಲ್ಲಿ ಮುದ್ದಾಗಿರುವ ಇಪ್ಪತ್ತೈದು ವರ್ಷದ Anamika ಎಷ್ಟೋ ಸಂಭ್ರಮ ಪಡುತ್ತಾ ಓಡುತ್ತಾ ಪಾರ್ವತಿಯವರ ಮನೆಗೆ ಬರುತ್ತಾಳೆ. ಅರೇ ತಮ್ಮ, ಇದ್ಯಾ ಮನೆಯಲ್ಲಿ ಎಂದು ಅನ್ನುತ್ತಲೇ ವಿನಯ್ ಅನ್ನುವ ಹುಡುಗ ಹೊರಗೆ ಬರುತ್ತಾನೆ. ಸರ್ಕಾರಿ ಸ್ಕೂಲ್ ಹತ್ರ ಹೋಗೋಣವಾ? ಅಷ್ಟು ದೂರ ಬೇಡ ಅಕ್ಕ, ಮನೆಯಲ್ಲಿ ದೊಡ್ಡಮ್ಮ ಅವರು ಇಲ್ಲ ಅಂತ ಕಾಣಿಸುತ್ತೆ, ಇಲ್ಲೇ ಆಡ್ಕೊಳ್ಳೋಣವಾ? ಸರ್ಕಾರಿ ಸ್ಕೂಲ್ ಹತ್ರ ಹೋಗೋವರೆಗೆ ಮಳೆ ಹೊರಟೋದ್ರೆ ಹೇಗೆ ಅಕ್ಕ? ನಾನು ಆಡ್ಕೊಳ್ಳದೆ ಮಳೆ ಹೋಗಲ್ಲ ಕಣೋ ವಿನಯ್. ಮತ್ತೆ ಇನ್ನು ಆಡಕ್ಕ, ಇನ್ನು ತಡ ಏನಕ್ಕೆ? ಓಹೋ, ನಿನಗೆ ಡಿಜೆ ಬೇಕಾ? ಡಿಜೆ ಡಿಜೆ ಬೇಡ ಕಣೋ, ಮನೆಯಲ್ಲಿ ಅಮ್ಮನವರು ಮಲಗಿರ್ತಾರೆ. ನಾವು ಮಾಡುವ ಡ್ಯಾನ್ಸ್ ಮಾಡುವ ತುಂಟತನಕ್ಕೆ ಅಮ್ಮನವರು ಎದ್ದು ಹೊರಗ್ ಬರ್ತಾರೆ. ಮತ್ತೆ ಏನ್ ಮಾಡೋಣ ಅಕ್ಕ? ಅದಕ್ಕೆ ತಮ್ಮ ಸರ್ಕಾರಿ ಸ್ಕೂಲ್ ಹತ್ರ ಹೋಗೋಣ. ಅಲ್ಲಿ ನಾವು ಎಷ್ಟು ತುಂಟತನ ಮಾಡಿದ್ರು, ಹಾಡಿದ್ರು, ಕುಣಿದ್ರು ನಮ್ಮನ್ನ ಯಾರು ಏನು ಅನ್ನಲ್ಲ. ಆ ಕಡೆ ಯಾರು ಕೂಡ ಬರಲ್ವಲ್ಲ. ನಾವು ಆಡುವ ಆಟಕ್ಕೆ ಮಳೆನೇ ನೆನಿಬೇಕು. ಏನಂತ್ಯ ತಮ್ಮ? ಸರಿ ಅಂತಿದ್ದೀನಿ ಅಕ್ಕ, ನೀನು ಸಂತೋಷವಾಗಿರೋದೇ ನನಗ್ ಬೇಕು. ಮತ್ತಿನ್ನು ಮತ್ತಿನ್ನು ಏನಕ್ಕೆ ಇಲ್ಲಿರೋದು ತಮ್ಮ? ಬಾ, ಇಬ್ರು ಸ್ಕೂಲ್ ಹತ್ರ ಓಡೋಗೋಣ, ಅಲ್ಲಿ ಮಳೆಯಲ್ಲಿ ನೆನಿತಾ ಆಟ ಆಡೋಣ. ಹಾಗೆ ಅಕ್ಕ ಎಂದು ಹೇಳಿ ಇಬ್ಬರು ಸೇರಿ ಆ ಮನೆಯಿಂದ ಮಳೆಯಲ್ಲಿ ನೆನೆಯುತ್ತಾ ಸಂತೋಷದಿಂದ ಓಡುತ್ತಾ ಸರ್ಕಾರಿ ಸ್ಕೂಲಿನ ಹತ್ರ ಹೋಗುತ್ತಾರೆ. ಅಕ್ಕ, ಇಲ್ಲಿಗೆ ಯಾರು ಬರಲ್ಲ, ನಮ್ಮನ್ನಿಲ್ಲಿ ಯಾರು ನೋಡಲ್ಲ. ಇನ್ನು ನಿನ್ನಿಷ್ಟ, ಎಷ್ಟು ಹೊತ್ತು ಆಡ್ತೀಯೋ ಆಡು, ಎಷ್ಟು ಮಳೆ ಹಾಡು ಹಾಡ್ತೀಯೋ ಹಾಡು. ನನ್ ಜೊತೆ ನೀನು ಕೂಡ ಆಡು ತಮ್ಮ. ಇಲ್ಲ ಅಕ್ಕ, ನಾನು ಗೋಡೆ ಮೇಲೆ ನಿಂತ್ಕೊಂಡು ದೊಡ್ಡಮ್ಮ ಆಗ್ಲಿ ದೊಡ್ಡಪ್ಪ ಆಗ್ಲಿ ಬರ್ತಾರೇನೋ ಅಂತ ನೋಡ್ತಾ ಇರ್ತೀನಿ. ನಾವು ಇಲ್ಲಿ ಇರ್ತೀವಿ ಅಂತ ಅಮ್ಮನವ್ರಿಗೆ ತಿಳಿಯುವ ಅವಕಾಶವಿಲ್ಲ ತಮ್ಮ. ಹಾಗ ಅಂದ್ಕೊಳ್ಳೋದಕ್ಕೆ ಏನು ಇಲ್ಲಲ್ಲ ಅಕ್ಕ. ಸರಿ ತಮ್ಮ, ಆದ್ರೆ ನೀನು ಗೋಡೆ ಹತ್ತು ಎಂದು ಹೇಳಿ Anamika ಸಂಭ್ರಮ ಪಡುತ್ತಾ ಆಡುತ್ತಾ ಇರುತ್ತಾಳೆ. ವಿನಯ್ ಗೋಡೆ ಮೇಲೆ ಹತ್ತಿ ಸುತ್ತಲೂ ನೋಡುತ್ತಾ ಇರ್ತಾನೆ. ಆಗಲೇ ಎದ್ದ ಸುಜಾತ ಕಿಟಕಿಯಿಂದ ಹೊರಗೆ ಬೀಳುತ್ತಿರುವ ಮಳೆಯನ್ನು ನೋಡುತ್ತಾಳೆ. ಇಷ್ಟು ಮಳೆ ಬೀಳ್ತಾ ಇದೆ ಅಂದ್ರೆ ಮಗಳು Anamika ಮನೇಲಿ ಎಲ್ಲಿ ಇರ್ತಾಳೆ? ಇರೋದಿಲ್ಲ, ಎಲ್ಲಿ ಆಡ್ತಾ ಇದ್ದಾಳೋ ಏನೋ ಎಂದು ಅಂದುಕೊಳ್ಳುತ್ತಾ ಮಂಚದಲ್ಲಿ ಮಲಗಿಕೊಂಡ ತನ್ನ ಗಂಡ ಧರ್ಮಯ್ಯನ ಹತ್ತಿರ ಬರುತ್ತಾಳೆ. ಏನಯ್ಯ ಎದ್ದೇಳಯ್ಯ, ಕುಂಭಧಾರೆ ಹಾಗೆ ಮಳೆ ಬೀಳ್ತಾ ಇದೆ ಎಂದು ಸುಜಾತ ಅನ್ನುತ್ತಾ ಇದ್ದರೆ ನಿದ್ದೆ ಮಬ್ಬಿನಿಂದ ಕಣ್ಣು ಬಿಟ್ಟು, ಆ ಬಿದ್ರೆ ಬೀಳ್ಲಿ ಸುಜಾತ, ಮಳೆ ಬಂದ್ರೆ ಒಳ್ಳೇದೇ ಅಲ್ವಾ? ಕೆರೆ ತುಂಬುತ್ತೆ, ಕಾಲುವನು ತುಂಬುತ್ತದೆ, ಬೆಳೆ ಬೆಳೆಯುತ್ತೆ. ನಮ್ಮ ಮಗಳು Anamika ನಮ್ಮ ಮನೇಲಿ ಇರೋದಿಲ್ಲ ಅಂತ ಅನ್ನೋದು ನೆನ್ಪಿಟ್ಕೊಳ್ಳಿ ಎಂದು ಸುಜಾತ ಅನ್ನುತ್ತಲೇ ಧರ್ಮಯ್ಯ ಗಬುಕ್ಕ ಎದ್ದು ನಿಂತ್ಕೋತಾನೆ. ಹೌದಲ್ವಾ, ಈ ಮಳೆ ಬಂದ್ರೆ ನಮ್ಮ ಮಗಳು Anamika ಎಲ್ಲಿರ್ತಾಳೋ, ಎಲ್ಲಿ ಆಡ್ತಾ ಇದ್ದಾಳೋ ಅಂತ ತಿಳ್ಕೊಳ್ಳೋದೇ ಕಷ್ಟವಾಗತ್ತೆ. ಹಾಗಂತ ಹೇಳಿ ಇನ್ನೂ ಇಲ್ಲೇ ನಿಂತಿದ್ದೀರಾ? ಕೊಡೆ ಹಿಡ್ಕೊಂಡು ಆ ಕಡೆ ಹೋಗಿ ಮಗಳನ್ನ ಎಳ್ಕೊಂಬನ್ನಿ ಹೋಗಿ ಎಂದು ಹೇಳುತ್ತಲೇ ಧರ್ಮಯ್ಯ ಮಳೆಯಲ್ಲಿ ನೆನೆಯದ ಹಾಗೆ ಕೊಡೆ ಹಿಡಿದುಕೊಂಡು ಊರೆಲ್ಲ ತಿರುಗುತ್ತಾ ತನ್ನ ಇಪ್ಪತ್ತೈದು ವರ್ಷದ ಮಗಳು ಅನಾಮಿಕಳನ್ನು ಹುಡುಕುತ್ತಾ ಕರೆಯುತ್ತಾ ಇರ್ತಾನೆ.
Anamika, ನನ್ನ ಬಂಗಾರು ತಾಯಿ, ಎಲ್ಲಿದ್ದೀಯಮ್ಮ? ಮಳೆನಲ್ಲಿ ನೆನಿಬಾರ್ದು ಅಂತ ಎಷ್ಟು ಹೇಳಿದ್ರು ನೀನು ಕೇಳಲ್ವಲ್ಲಮ್ಮ ಎಂದು ಅಂದುಕೊಳ್ಳುತ್ತಾ ಮುಂದಕ್ಕೆ ಹೋಗುತ್ತಾ ಇದ್ದರೆ ದಾರಿಯಲ್ಲಿ ಅವನಿಗೆ ಸಿಂಗಯ್ಯ ಕಾಣಿಸುತ್ತಾನೆ. ಏನೋ ತಮ್ಮ, Anamika ಕಾಣಿಸಿದ್ಲಾ? ಇಲ್ಲ ಅಣ್ಣಯ್ಯ, ಆದ್ರೆ ನಮ್ಮ Anamika ತಾಯಿಗೆ ಮಳೆ ಅಂದ್ರೆ ಇಷ್ಟ ಅಲ್ವಾ? ಯಾವಾಗ ಮಳೆ ಬಂದ್ರು ಸರ್ಕಾರಿ ಸ್ಕೂಲ್ ಹತ್ರ ಹೋಗಿ ಆಡ್ಕೋತಾಳಲ್ಲ ಅಣ್ಣಯ್ಯ, ಅಲ್ಲಿ ನೋಡಿದ್ಯಾ? ಇಲ್ಲ ಕಣೋ ತಮ್ಮ, ಮಳೆಯಲ್ಲಿ ನೆನೆಯುತ್ತಾ ಮಗಳು ಎಲ್ಲಿ ಆಡ್ತಾಳೋ ಅಂತ ಗಾಬರಿಯಲ್ಲಿ ಆ ಸರ್ಕಾರಿ ಸ್ಕೂಲ್ ವಿಷಯನೇ ಮರ್ತೋದೆ. ಈಗ ನೀನು ಗುರುತು ಮಾಡಿ ಒಳ್ಳೆ ಕೆಲಸ ಮಾಡ್ದೆ. ಈಗ ನೀನು ಮನೆಗೆ, ನಾನು ಸರ್ಕಾರಿ ಸ್ಕೂಲ್ಗೆ ಹೋಗ್ತೀವಿ. ಹಾಗೆ ಅಣ್ಣಯ್ಯ ಎಂದು ಹೇಳಿ ಸಿಂಗಯ್ಯ ಅಲ್ಲಿಂದ ಹೊರಟು ಹೋಗುತ್ತಾನೆ. ಬೀಸುತ್ತಿರುವ ಗಾಳಿಗೆ ಹಾರಿ ಹೋಗದೇ ಇರುವುದಕ್ಕೆ ಧರ್ಮಯ್ಯ ಗಟ್ಟಿಯಾಗಿ ಕೊಡೆ ಹಿಡಿದುಕೊಂಡು ಸರ್ಕಾರಿ ಸ್ಕೂಲಿನ ಹತ್ರಕ್ಕೆ ನಡೀತಾ ಇರ್ತಾನೆ. ಈ ವಿಷಯ ತಿಳಿದೆ ಮಳೆಯಲ್ಲಿ ಆಡುತ್ತಾ ಇರುವ Anamika, ಅರೇ ತಮ್ಮ, ಈ ಮಳೆಯಲ್ಲಿ ಯಾರು ಇಲ್ಲಿಗೆ ಬರೋದಿಲ್ಲ, ಅಲ್ಲಿ ಎಷ್ಟು ಹೊತ್ತು ಅಂತ ನಿಂತಿರ್ತ್ಯಾ, ಇಲ್ಲಿ ಬಾರೋ, ತಮಾಷೆಯಾಗಿ ನಾವು ಮಳೆ ಹಾಡು ಆಡ್ಕೊಳ್ಳೋಣ ಎಂದು ಹೇಳುತ್ತಾಳೆ. ಅದನ್ನು ಕೇಳಿ ವಿನಯ್ ಬರ್ತಾ ಇದ್ದೀನಿ ಅಕ್ಕ ಎಂದು ಹೇಳಿ ಗೋಡೆಯ ಮೇಲಿಂದ ಅನಾಮಿಕಳ ಹತ್ರಕ್ಕೆ ಬರುತ್ತಾನೆ. ಇಬ್ಬರು ಸೇರಿ ಮಳೆಯಲ್ಲಿ ಎಷ್ಟೋ ಸಂತೋಷದಿಂದ ಆಡ್ತಾ ಇರ್ತಾರೆ. ಕೊಡೆ ಹಿಡಿದುಕೊಂಡು ಧರ್ಮಯ್ಯ ಅವರ ಹತ್ರಕ್ಕೆ ಬರ್ತಾನೆ. ಆದರೆ ಅಲ್ಲಿ ಮಗಳು Anamika ಮಳೆಯಲ್ಲಿ ನೆನೆಯುತ್ತಾ ಆಡುಕೊಳ್ತಾ ಇದ್ರೆ ನೋಡಿ ಸಂತೋಷ ಪಡುತ್ತಾನೆ. ಈ ಮಳೆಯಲ್ಲಿ ಏನಿದೆಯೋ ಏನೋ ಹೊರತು. ಹೀಗೆ ಮಳೆ ಬಂದ ಪ್ರತಿ ಸಲ ಮಗಳು Anamika ಎಷ್ಟೋ ಸಂತೋಷದಿಂದ ಆಡ್ಕೋತಾಳೋ, ಮಾತಲ್ಲಿ ಹೇಳಲಾರೆ. ಇನ್ನು ನನ್ನ ಕಣ್ಣ ಮುಂದೆ ಹತ್ತು ವರ್ಷದ ಮಗಳೇ ಆಡ್ತಾ ಇರೋ ಹಾಗೆ ಅನ್ನಿಸ್ತಾ ಇದೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ವಿನಯ್ ಧರ್ಮಯ್ಯನನ್ನು ನೋಡಿ ಆಡುವುದನ್ನು ನಿಲ್ಲಿಸುತ್ತಾನೆ. ಅಕ್ಕ ಅಕ್ಕ ಅಕ್ಕ, ಧರ್ಮಣ್ಣ ದೊಡ್ಡಪ್ಪ ಬಂದ್ರಕ್ಕ ಎಂದು ಹೇಳುತ್ತಲೇ Anamika ಆಡುವುದನ್ನು ನಿಲ್ಲಿಸಿ ತನ್ನ ತಂದೆಯ ಕಡೆಗೆ ನೋಡುತ್ತಾಳೆ. ಏನಮ್ಮ, ಮಳೆನಲ್ಲಿ ಆಡೋದು ಆಗೋಯ್ತಾ? ಇನ್ನು ಮನೆಗೆ ಹೋಗೋಣವಾ? ಹೋಗೋಣ ಅಪ್ಪ ಎಂದು ಹೇಳಿ ವಿನಯ್ನನ್ನು ಕರೆದುಕೊಂಡು ಧರ್ಮಯ್ಯನ ಹತ್ರಕ್ಕೆ ಬರ್ತಾಳೆ. ಕೊಡೆ ಕೆಳಗೆ ಬಾ ತಾಯಿ. ಬೇಡಪ್ಪ, ನಾನು ತಮ್ಮ ಪೂರ್ತಿಯಾಗಿ ನೆಂದಿದೀವಲ್ಲ, ನೀನ್ ಹೇಗೂ ನೆಂದಿಲ್ವಲ್ಲ, ನೀನೇ ಕೊಡೆನ ಸರಿಯಾಗಿ ಹಿಡ್ಕೋ, ನಾನು ತಮ್ಮ ಹೀಗೆ ಮಳೆಯಲ್ಲಿ ನೆನಿತಾ ಮನೆಗೆ ಬರ್ತೀವಿ ಅಲ್ವೇನು ತಮ್ಮ ಎಂದು ಹೇಳಿ Anamika ವಿನಯ್ ಇಬ್ಬರು ಮಳೆಯಲ್ಲಿ ನೆನೆಯುತ್ತಾ ಮನೆಯ ಕಡೆ ನಡೆಯುತ್ತಾ ಇರ್ತಾರೆ. ಧರ್ಮಯ್ಯ ಕೊಡೆ ಹಿಡಿದುಕೊಂಡು ಅವರ ಹಿಂದೆನೆ ನಡೀತಾ ಇರ್ತಾನೆ. ಅಪ್ಪ, ನಾನು ತಮ್ಮ ಸರ್ಕಾರಿ ಸ್ಕೂಲ್ ಹತ್ರ ಆಡ್ಕೊಳ್ತಾ ಇರುವ ವಿಷಯ ಮಾತ್ರ ಅಮ್ಮಂಗೆ ಹೇಳ್ಬೇಡ. ಯಾಕೆ ತಾಯಿ, ನಿಮ್ಮಮ್ಮಂಗೆ ಅಷ್ಟೆಲ್ಲ ಭಯ ಯಾಕೆ ಪಡ್ತಾ ಇದೀಯಾ? ಇನ್ನು ಯಾವಾಗ ಮಳೆ ಬಂದ್ರು ಅಮ್ಮ ನನಗಾಗಿ ಎಲ್ಲಿಯೂ ನೋಡದೆ ಎಲ್ಲಿಯೂ ಹುಡುಕದೆ ನೇರವಾಗಿ ಸ್ಕೂಲ್ ಹತ್ರನೇ ಬರ್ತಾಳೆ. ನೀನಿನ್ನೂ ಚಿಕ್ಕ ಮಗು ಅಲ್ಲ, ಹೀಗೆ ಮಳೆನಲ್ಲಿ ಆಡ್ಬೇಡ, ನಾಲ್ವರು ನೋಡಿದ್ರೆ ಏನ್ ಅನ್ಕೋತಾರೆ? ಆದ್ರೂ ವಿನಯ್ನ ಯಾಕೆ ಜೊತೆ ಕರ್ಕೊಂಡು ಹೋಗ್ತಾ ಇದೀಯಾ ಅಂತ ಅವ್ರಮ್ಮ ಮನೆಗ್ ಬಂದು ಬಾಯಿಗ್ ಬಂದ ಹಾಗೆ ಬೈದು ಹೋದ್ಲು. ಇನ್ನೊಂದ್ಸಲ ನೀನು ಮಳೆ ಬರ್ತಾ ಇರ್ಬೇಕಾದ್ರೆ ಹೊರಗಡೆ ಕಾಲಿಡು, ಆ ಕಾಲನ್ನ ಮುರಿದು ಒಲೆನಲ್ಲಿ ಹಾಕ್ತೀನಿ ಅಂತ ಹೇಳ್ತಾಳೆ ಅಪ್ಪ ಅಮ್ಮ ಅಲ್ವಾ ತಾಯಿ, ಅದಕ್ಕೆ ಹಾಗಂತಾಳೆ. ಆ ಕೋಪ ನಿನಗೇನೋ ಆಗುತ್ತೆ ಅಂತ ದುಃಖ. ಆದ್ರೆ ಆ ದುಃಖದಲ್ಲಿ ಕೂಡ ನೆಗಡಿಯಾಗಿ ಮಗಳು ಎಲ್ಲಿ ಕಷ್ಟಪಡ್ತಾಳೋ ಏನೋ ಅಂತ ಪ್ರೇಮ ಇರುತ್ತೆ ತಾಯಿ ಎಂದು ಮಾತನಾಡಿಕೊಳ್ಳುತ್ತಾ ಮನೆಯವರೆಗೂ ಬರುತ್ತಾರೆ. ವಿನಯ್ ತನ್ನ ಮನೆಗೆ ಹೊರಟು ಹೋಗುತ್ತಾನೆ. ಮನೆಯಲ್ಲಿ ಟವಲ್ ಹಿಡಿದುಕೊಂಡ ಸುಜಾತ ಕೋಪದಿಂದ ಮಗಳು ಅನಾಮಿಕಳನ್ನು ನೋಡುತ್ತಾಳೆ. Anamika ಏನು ಮಾತನಾಡದೆ ಟವಲ್ ತೆಗೆದುಕೊಂಡು ಒಳಗಡೆಗೆ ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಅನಾಮಿಕಳನ್ನು ನೋಡುವುದಕ್ಕೆ ರಮೇಶ್ ತನ್ನ ತಾಯಿ ತಂದೆ ಶಾರದಾ ಪ್ರಸಾದರ ಜೊತೆ ಸೇರಿ ಧರ್ಮಯ್ಯನ ಮನೆಗೆ ಬರುತ್ತಾನೆ. ಅಣ್ಣಯ್ಯನವರೇ, ಅನಾಮಿಕಳನ್ನು ಬಾ ಅಂತ ಹೇಳಿ. ಮಾತಿನಲ್ಲಿ ಬಿದ್ದು ಮಗಳಿಗೆ ಹೆಣ್ಣು ನೋಡುವುದು ಅನ್ನೋ ವಿಷಯನೇ ಮರೆತು ಹೋದೆ ತಂಗಿ ಎಂದು ಹೇಳುವಾಗ ಸೀರೆಯಲ್ಲಿ ಚಂದನದ ಗೊಂಬೆಯ ಹಾಗೆ ರೆಡಿಯಾದ ಮಗಳನ್ನು ಕರೆದುಕೊಂಡು ತಾಯಿ ಸುಜಾತ ಅವರ ಹತ್ತಿರಕ್ಕೆ ಬಂದು ನಿಲ್ಲುತ್ತಾಳೆ. ರಮೇಶನಿಗೆ ಹೆಂಡತಿಯಾಗಿ, ಶಾರದಾ ದಂಪತಿಗಳಿಗೆ ಸೊಸೆಯಾಗಿ Anamika ಹಿಡಿಸುತ್ತಾಳೆ. ಎಲ್ಲ ವಿಷಯಗಳನ್ನು ಮಾತನಾಡಿಕೊಂಡು ಒಂದು ದಿನ ಇದ್ದುದರಲ್ಲೇ ರಮೇಶನಿಗೂ ಅನಾಮಿಕಳಿಗೂ ಮದುವೆ ಮಾಡುತ್ತಾರೆ. ಅನಾಮಿಕಳನ್ನು ಊರಿನಿಂದ ಟೌನ್ಗೆ ಸಂಸಾರಕ್ಕೆ ಕಳಿಸುತ್ತಾರೆ. ಅತ್ತೆ ಶಾರದಾ ಹೇಳಿದ ಹಾಗೆ ಸೊಸೆ Anamika ಬುದ್ಧಿವಂತಿಕೆಯಿಂದ ಅಡುಗೆ ಕೆಲಸ, ಮನೆ ಕೆಲಸ ಮಾಡಿಕೊಳ್ಳುತ್ತಾ ಸಂತೋಷದಿಂದಿರುತ್ತಾಳೆ. ಒಂದು ದಿನ ಬೋರಂತ ಮಳೆ ಬೀಳ್ತಾ ಇರುತ್ತೆ. ಮಳೆಯಲ್ಲಿ ನೆನೆಯಬೇಕು ಅಂತ Anamika ಆನಂದದಿಂದ ಬಾಗಿಲ ಹತ್ರಕ್ಕೆ ಬರ್ತಾಳೆ. ಹೊರಗೆ ಕಾಲಿಡಬೇಕಾದರೆ ಅತ್ತೆ ಶಾರದ ಹೋಗಿ ನಿಲ್ಲಿಸುತ್ತಾಳೆ. ನೋಡು ಸೊಸೆ, ಮದುವೆ ಆಗುವ ಮೊದಲು ನೀನು ಮಳೆನಲ್ಲಿ ಆಡ್ಕೋಬಹುದು, ಎಗಿರಿ ಕುಣಿಯಬಹುದು. ಆಗ ನಿಮ್ಮವರು ನಿನ್ನನ್ನೇನು ಅನ್ನಲ್ಲ. ಕಾರಣ ಆಗ ನಿನಗೆ ಎಂತಹ ಜವಾಬ್ದಾರಿನೂ ಇಲ್ಲ. ಆದ್ರೆ ಈಗ ಮಳೆಯಲ್ಲಿ ನೆನೆಯೋದಕ್ಕೆ, ಆಡ್ಕೊಳ್ಳೋದಕ್ಕೆ, ಎಗಿರಿ ಕುಣಿಯೋದಕ್ಕೆ ಅವಕಾಶವಿಲ್ಲ. ಈಗ ನಿನಗೆ ಹೆಂಡತಿ ಸೊಸೆ ಅನ್ನುವ ಬಂಧಗಳಿದೆ. ಅದನ್ನ ಕಣ್ಣಿನ ರೆಪ್ಪೆ ಹಾಗೆ ಕಾಪಾಡಿಕೊಳ್ಳುವ ಜವಾಬ್ದಾರಿ ಕೂಡ ಇದೆ ಎಂದು ಅತ್ತೆ ಹೇಳುತ್ತಲೇ ಅನಾಮಿಕಳ ಆನಂದವೆಲ್ಲ ಆವಿಯಾಗಿ ಹೋಗುತ್ತೆ. ದುಃಖದಿಂದ ಮುಖ ಚಿಕ್ಕದಾಗತ್ತೆ. ಮನಸ್ಸಿನಲ್ಲಿಯೇ ಇಷ್ಟ ಅನ್ನುವ ಬಾಗಿಲು ಮುಚ್ಚಿಕೊಳ್ಳುತ್ತೆ. ಹರಿಯುತ್ತಿರುವ ಕಣ್ಣೀರನ್ನು ಕಾಣಿಸಿದ ಹಾಗೆ ಸರಿ ಅತ್ತೆ ಎಂದು ಹೇಳಿ ಅಲ್ಲಿಂದ ಕಿಚನ್ ಬಾಗಿಲ ಹತ್ತಿರಕ್ಕೆ ಹೋಗುತ್ತಲೇ, ಸೊಸೆ ಬಿಸಿ ಬಿಸಿಯಾಗಿ ಟೀ ನಮ್ಮ ಹತ್ರ ತಗೊಂಬಾ, ಈಗ್ಲೇ ತಗೊಂಬರ್ತೀನಿ ಅತ್ತೆ ಎಂದು Anamika ಕಿಚನ್ ಒಳಗೆ ಹೋಗುತ್ತಾಳೆ. ಶಾರದಾ ಕುರ್ಚಿಯನ್ನು ಮನೆಯ ಬಾಗಿಲ ಹತ್ರ ಹಾಕೊಂಡು ಕೂತ್ಕೋತಾಳೆ. Anamika ಬಿಸಿ ಬಿಸಿ ಟೀಯನ್ನು ತೆಗೆದುಕೊಂಡು ಶಾರದಳ ಹತ್ರಕ್ಕೆ ಬರ್ತಾಳೆ. ಅಲ್ಲಿ ಒಂದು ಸ್ಟೂಲ್ ಇರುತ್ತೆ. ಕೂತ್ಕೊಳ್ಳೆ ಸೊಸೆ. ಪರವಾಗಿಲ್ಲ ಬಿಡಿ ಅತ್ತೆ. ನೋಡು ಸೊಸೆ, ಮಳೆಯಲ್ಲಿ ಆಡ್ಬೇಡ ಅಂತ ಹೇಳ್ದೆ ಹೊರತು ಮಳೆನ ನೋಡ್ಬೇಡ ಅಂತ ಹೇಳಿಲ್ವಲ್ಲ. ಬಾ ಇಲ್ಲಿ ಬಂದು ಕೂತ್ಕೋ, ಬಿಸಿ ಬಿಸಿ ಟೀ ಕುಡಿಯುತ್ತಾ ಮಾತನಾಡಿಕೊಳ್ತಾ ಮಳೆನ ನೋಡೋಣ ಎಂದು ಹೇಳುತ್ತಲೇ ಅಲ್ಲಿಯವರೆಗೂ ಅತ್ತೆ ಶಾರದಳ ಮೇಲಿರುವ ಕೋಪವೆಲ್ಲ ಹೊರಟೋಗುತ್ತೆ. Anamika ಸ್ಟೂಲ್ ಮೇಲೆ ಕೂತ್ಕೋತಾಳೆ. ಅತ್ತೆ ಸೊಸೆಯರು ಬಿಸಿ ಬಿಸಿ ಟೀಯನ್ನು ಕುಡಿಯುತ್ತಾ ತಣ್ಣನೆಯ ಮಳೆಯನ್ನು ನೋಡುತ್ತಾ ಪ್ರೇಮದಿಂದ ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಇರ್ತಾರೆ, ನಗುತ್ತಾ ಇರ್ತಾರೆ. ಆಗಲೇ ಹಾಲ್ಗೆ ಬಂದ ಪ್ರಸಾದ್ ಆನಂದದಿಂದ ನಗುತ್ತಾ ಇರುವ ಅತ್ತೆ ಸೊಸೆಯರಿಬ್ಬರನ್ನು ನೋಡಿ, ದೇವರೇ, ಈ ಅತ್ತೆ ಸೊಸೆಯರೇ ಅಲ್ಲ, ಪ್ರತಿ ಮನೆಯಲ್ಲಿರುವ ಅತ್ತೆ ಸೊಸೆಯರು ಹೀಗೆ ಇರುವ ಹಾಗೆ ನೋಡಪ್ಪ. ಆಗ ಅಪಾರ್ಥ ಇರೋದಿಲ್ಲ, ಜಗಳವಿರೋದಿಲ್ಲ, ಬೇರೆ ಸಂಸಾರಗಳು ಇರೋದಿಲ್ಲ. ಪ್ರತಿ ಮನೆಯು ತುಂಬು ಕುಟುಂಬವಾಗಿರುತ್ತೆ. ಆ ಕುಟುಂಬ ಸಂತೋಷದಿಂದ ಜೀವಿಸುತ್ತೆ ಎಂದು ಮನಸ್ಸಿನಲ್ಲಿ ಬೇಡಿಕೊಂಡು ಅಲ್ಲಿಂದ ಕಿಚನ್ ಒಳಗೆ ಹೋಗುತ್ತಾನೆ. ಇಂತಹ ಅತ್ತೆ ಸೊಸೆಯರು ಎಲ್ಲಾದರೂ ಇದ್ದಾರಾ? ಒಂದು ವೇಳೆ ಇದ್ದರೆ ನೀವು ಕಮೆಂಟ್ ಮಾಡಿ. ಹಾಗೆ ಒಂದು ದಿನ ರಮೇಶ್ ತನ್ನ ಹೆಂಡತಿ ಅನಾಮಿಕಳ ಇಷ್ಟವನ್ನು ತಿಳಿದುಕೊಳ್ಳುತ್ತಾನೆ. ಮಳೆ ಬೀಳುವ ಅವಕಾಶವನ್ನು ನೋಡಿ ಶಾರದಳ ಹತ್ರ ಬರ್ತಾನೆ. ಅಮ್ಮ, ನಾನು ಅನಾಮಿಕಳನ್ನು ವೆಂಕಟ್ ಅವರ ಮನೆಗೆ ಡಿನ್ನರ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸರಿ ಕಣೋ, ಜಾಗೃತಿಯಾಗಿ ಹೋಗು, ಮಳೆ ಬರೋ ಹಾಗಿದೆ. ಜಾಗೃತಿಯಾಗಿ ಹೋಗಿ ಜಾಗೃತಿಯಾಗಿ ಬರ್ತೀವಮ್ಮ ಎಂದು ಹೇಳಿ ಅನಾಮಿಕಳನ್ನು ಕರೆದುಕೊಂಡು ಹಾಗೆ ಹೊರಗೆ ಹೋಗುತ್ತಾನೆ. ತಾನು ಹೇಳಿದ್ದೆಲ್ಲ ಸುಳ್ಳು ಎಂದು ಅನಾಮಿಕಳಿಗೆ ಹೇಳುತ್ತಾನೆ. ಆಗ Anamika ತನ್ನ ಗಂಡನ ಪ್ರೇಮವನ್ನು ಅರ್ಥ ಮಾಡಿಕೊಂಡು ಆಗಲೇ ಬೀಳುತ್ತಿರುವ ಮಳೆಯಲ್ಲಿ ಸಂತೋಷದಿಂದ ಆಡುತ್ತಾ ಹಾಡುತ್ತಾ ಇರುತ್ತಾಳೆ. ಬಡ ಸೊಸೆ Anamika ಮನೆಯ ಹೊರಗಿರುವ ತರಕಾರಿ ಗಿಡಗಳ ಹತ್ತಿರ ನಿಂತುಕೊಂಡಿರುವ ಅತ್ತೆ ಶಾರದಳ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಈ ದಿನ ಅಡ್ಗೆ ಏನ್ ಮಾಡು ಅಂತೀರಾ ಎಂದು Anamika ಕೇಳುತ್ತಲೇ ಶಾರದಾ ಒಂದು ಬದನೆಕಾಯಿ ತೆಗೆದು ಅನಾಮಿಕಳಿಗೆ ತೋರಿಸ್ತಾಳೆ. ಆ ಬದನೆಕಾಯಿನ Anamika ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಈ ಒಂದು ಬದನೆಕಾಯಿ ಜೊತೆ ಏನ್ ಮಾಡು ಅಂತೀರಾ ಅತ್ತೆ? ಬದನೆಕಾಯಿ ಸಾರ್ ಮಾಡು ಸೊಸೆ. ಹೆಸರಿಗೆ ಬಡ ಕುಟುಂಬವಾದ್ರೂ ನೋಡೋದಕ್ಕೆ ದೊಡ್ಡ ಕುಟುಂಬನೇ ಅಲ್ವಾ? ಎಲ್ಲ ಸೇರಿ ಆರ್ ಜನ ಇರ್ತೀವಿ, ಎಲ್ರೂ ತಿಂತೀವಿ. ಹೀಗೆ ದಿನಾನು ಸಾರ್ ಮಾಡಿದ್ರೆ ಹೇಗೆ ಅತ್ತೆ? ತಂದೆ ಮಗ ತರುವ ಸಂಪಾದನೆ ಸಾರ್ ಮಾಡೋದಕ್ಕೆ ಸರಿ ಹೋಗುತ್ತೆ ಸೊಸೆ. ಅವರ ಸಂಪಾದನೆ ಏನಾದ್ರೂ ಬೆಳೆದ್ರೆ ನಮ್ಗೆ ಒಳ್ಳೆ ದಿನ ಬರುತ್ತೆ, ನಾವು ಹೊತ್ತಿಗೊಂದು ಅಡಿಗೆ ತಿನ್ಬೋದು. ಅದಲ್ಲ ಅತ್ತೆ, ಮಾವಯ್ಯ ಅವರು ಕೆಲ್ಸಕ್ಕೆ ಹೊರಟೋಗ್ತಾರೆ, ಹಗಲೆಲ್ಲ ಕೆಲ್ಸ ಮಾಡ್ತಾರೆ, ಸ್ವಲ್ಪ ಬಲವಾದ್ರೂ ಇರ್ಬೇಕಲ್ಲ ಅತ್ತೆ. ಆ ಬಲ ಬರ್ಬೇಕು ಅಂದ್ರೆ ನಾವು ಅವರಿಗೆ ಒಳ್ಳೆ ಅನ್ನ ಅಡಿಗೆ ಹಾಕ್ಬೇಕಲ್ಲ. ಹಾಕ್ಬೇಕು ಅಂತ ನನ್ಗೂ ಇದೆ ಕಣೇ, ಆದ್ರೆ ಅದಕ್ಕೆ ಸರಿ ಹೊಂದುವಂತ ಸಂಪಾದನೆ ಕೂಡ ಇರ್ಬೇಕಲ್ಲ. ಆಗ ನಾವು ನಾಲ್ವರು ಕೂತ್ಕೊಂಡು ತಿಂತಾ ಇದೀವಿ, ಇಂಥದ್ರಲ್ಲಿ ನಾವು ಅವರಿಗೆ ಹೇಗೆ ಬಲವಾದ ಅನ್ನ ಹಾಕ್ತೀವಿ, ನೀನೇ ಹೇಳು. ಅದಕ್ಕೆ ಅಲ್ವಾ ಅತ್ತೆ ನಾನು ಹಾಗೆ ಹೋಗಿ ಏನೋ ಒಂದು ಕೆಲಸ ನೋಡ್ಕೋತೀನಿ ಅಂತ ಹೇಳ್ತಾ ಇದ್ದೀನಿ. ನೀವು ಮಾತ್ರ ಹೊರಗೆ ಶಾರದಳಗೆ ಒಂದು ಹೆಸರಿದೆ, ಅವಳ ಸೊಸೆ ಹೊರಗಡೆ ಕೆಲಸ ಮಾಡ್ತಾ ಇದ್ದಾಳೆ ಅಂತ ತಿಳಿದ್ರೆ ಮರ್ಯಾದೆ ಹೋಗುತ್ತೆ ಅಂತ ನನ್ನ ಕೈಕಾಲು ಕಟ್ತಾ ಇದ್ದೀರಾ. ಇನ್ನು ಸರಿ, ಬಾಯಲ್ಲಿ ಬಟ್ಟೆ ಕೂಡ ಇಡ್ತಾ ಇದ್ದೀನಿ ಅಂತ ಗಟ್ಟಿಯಾಗಿ ಅನ್ಬೇಡ್ವೆ, ಗೋಡೆಗಳಿಗೆ ಕಿವಿ ಇರುತ್ತೆ. ಹೀಗೆ ಹಾಗೆ ಈ ಮಾತುಗಳು ಪೊಲೀಸರಿಗೆ ಹೋಯ್ತು ಅಂತ ಗೃಹ ಹಿಂಸೆ ಕೆಳಗೆ ಕೇಸ್ ಹಾಕ್ತಾರೆ. ಟಿವಿಯವರೆಗೆ ಹೋಯ್ತು ಅಂದ್ರೆ ಸೊಸೆಯನ್ನು ಕಿರಾತಕವಾಗಿ ಹಿಂಸಿಸ್ತಾಳೆ ಈ ಕಸಾಯಿ ಅತ್ತೆ ಅಂತ ಪದೇ ಪದೇ ಹಾಕ್ತಾ ಇರ್ತಾರೆ. ಯಾವ ಕೆಲ್ಸಕ್ಕೂ ಹೋಗದೆ ಹೋಗಿ ಏನಾದ್ರೂ ವ್ಯಾಪಾರ ಮಾಡ್ಕೋತೀನಿ ಅತ್ತೆ. ಯಾವ ವ್ಯಾಪಾರ ಮಾಡ್ತೀಯಾ ಮೊದ್ಲು ನಂಗೆ ಹೇಳು, ಅದು ನೀನು ಮಾಡ್ತೀಯೋ ಇಲ್ವೋ ಅಂತ ನಾನ್ ಹೇಳ್ತೀನಿ.
ಅದ್ರಲ್ಲಿ ನೀನು ಗೆಲ್ತೀಯೋ ಇಲ್ವೋ ಅಂತ ಕೂಡ ನಾನೇ ಹೇಳ್ತೀನಿ. ಮನೆಯಲ್ಲಿ ಅಡಿಗೆ ಚೆನ್ನಾಗಿರುತ್ತೆ ಅಂತ ನೀವೆಲ್ರೂ ಎಷ್ಟೋ ಮೆಚ್ಕೋತೀರಲ್ವಾ, ಅದಕ್ಕೆ ಒಳ್ಳೆ ಸೆಂಟರ್ ನೋಡ್ಕೊಂಡು ಏನಾದ್ರೂ ಮೀಲ್ಸ್ ಅಂಗಡಿ ಅಂತದ್ದು ಇಡೋಣ ಅಂತ ಅನ್ಕೋತಿದ್ದೀನಿ ಅತ್ತೆ ಎಂದು Anamika ಅನ್ನುತ್ತಿರುವಾಗ ಶಾರದಾ ವ್ಯಂಗ್ಯವಾಗಿ ಹೀಗೆ ಉತ್ತರ ಕೊಡ್ತಾಳೆ. ಬದ್ನೆಕಾಯಿ ಜೊತೆ ಬದ್ನೆಕಾಯಿ ರಸ ಮಾಡೋಕೆ ಬರೋದಿಲ್ಲ ಹೊರತು ಊಟದ ಅಂಗಡಿ ಇಡ್ತಾಳಂತೆ ಎಂದು ಅನ್ನುತ್ತಾಳೆ. ಆಗ ಅನಾಮಿಕಳ ಫ್ರೆಂಡ್ ಮಾಧವಿ ಮನೆಗೆ ಬರ್ತಾ ಇರ್ತಾಳೆ. ಓಹೋ, ಅತ್ತೆ ಸೊಸೆಯರು ತರಕಾರಿ ಗಿಡಗಳ ಹತ್ರ ಇದ್ದೀರಾ ಎನ್ನುತ್ತಾ ಅನಾಮಿಕಳಿಗೆ ಕಾಣಿಸುತ್ತಾಳೆ ಮಾಧವಿ. ಅಷ್ಟೇ, Anamika ಒಂದು ಕ್ಷಣ ಗಾಬರಿ ಆಗ್ತಾಳೆ. ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಈ ಮಾಧವಿ ಈಗ್ಲೇ ಬರ್ಬೇಕಾ? ಈಗ ಅತ್ತೆ ಮುಂದೆ ದುಡ್ಡು ಕೊಟ್ಲು ಅಂದ್ರೆ ನಾನು ಬುಕ್ ಆಗೋಗ್ತೀನಿ. ಆದ್ರೆ ಅತ್ತೆ ಮುಂದೆ ದುಡ್ಡು ಕೊಡ್ಬಾರ್ದು ಅಂತ ಹೇಳಿದ ಮಾತು ಇವಳಿಗೆ ನಿಜಕ್ಕೂ ನೆನ್ಪಿದೆಯೋ ಇಲ್ವೋ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅನಾಮಿಕಳ ಹತ್ತಿರಕ್ಕೆ ಬಂದ ಮಾಧವಿಗೆ ಶಾರದಾ ಕಾಣಿಸುತ್ತಾಳೆ. ಅಮ್ಮೋ, ಅನಾಮಿಕಳ ಜೊತೆ ಅವಳ ಅತ್ತೆ ಶಾರದಾ ಕೂಡ ಇದ್ದಾಳೆ. ಈ ದುಡ್ಡನ್ನ ಅವ್ರಿಗೆ ಕಾಣಿಸಿದ ಹಾಗೆ ಎತ್ತಿಟ್ಕೋಬೇಕು. ಯಾಕೆ ಬಂದೆ ಅಂತಂದ್ರೆ ಏನೋ ಒಂದು ಹೇಳೋಣ ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಅವಳನ್ನು ಗಮನಿಸಿ, ಏನೇ ಮಾಧವಿ ಹೀಗ್ ಬಂದೆ? ಏನೂ ಇಲ್ಲ ಅತ್ತೆ, ಟೌನ್ ಅಲ್ಲಿ ಬರ್ಗರ್ ಅಂಗಡಿ ಇಟ್ಕೊಂಡು ಮಾರ್ಕೋತಾ ಇದ್ದೀನಲ್ವಾ. ಹೌದೇ, ಆ ಬಾಯಿಂದ ಈ ಬಾಯಿಂದ ಈ ಮಾತನ್ನ ನಾನು ಕೇಳ್ದೆ ಹೊರತು ಅದು ಹೇಗಿದೆ ನಿನ್ನ ಬರ್ಗರ್ ವ್ಯಾಪಾರ? ಪರವಾಗಿಲ್ಲ ಅತ್ತೆ, ಇದುವರೆಗೂ ಚೆನ್ನಾಗಿದೆ. ಸಂತೋಷ. ಮತ್ತೆ ಈಗ ಏನಕ್ಕೆ ಬಂದ ಹಾಗೆ? ಟೌನ್ಗೆ ಹೋಗ್ತಾ ಇದ್ರೆ ನೀವು ಅತ್ತೆ ಸೊಸೆಯರು ಕಾಣಿಸಿದ್ರಿ, ಒಂದ್ಸಲ ನಿಮಗೆ ಕಾಣಿಸಿ ಹೋಗೋಣ ಅಂತ ಹೀಗೆ ಬಂದೆ ಅತ್ತೆ. ಕಾಣಿಸಿದ್ಯಲ್ಲ, ಮತ್ತೆ ಹೋಗು ಎಂದು ಶಾರದಾ ಹೇಳುತ್ತಲೇ ಮಾಧವಿ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಉಸಿರೆಳೆದುಕೊಳ್ಳುತ್ತಾಳೆ. ಸೊಸೆ, ಒಂದು ಬದ್ನೆಕಾಯಿ ಜೊತೆ ಬದ್ನೆಕಾಯಿ ರಸ ಹೇಗ್ ಮಾಡ್ಬೇಕು ಅಂತ ನಾನ್ ಹೇಳ್ತೀನಿ ಬಾ ಎಂದು ಹೇಳಿ ಅನಾಮಿಕಳನ್ನು ಕರೆದುಕೊಂಡು ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಸಮಯ ಹಾಗೆ ಕಳೆದು ಹೋಗುತ್ತಾ ಇರುತ್ತದೆ. ಶಾರದಾ ಹೇಳಿದ ಹಾಗೆ ಕಿಚನ್ ಒಳಗೆ ಸೊಸೆ Anamika ಬದ್ನೆಕಾಯಿ ರಸ ಮಾಡ್ತಾಳೆ. ತನ್ನ ಗಂಡ ರಮೇಶನಿಗೆ, ಮಾವಯ್ಯ ಪ್ರಸಾದನಿಗೆ ಲಂಚ್ ಬಾಕ್ಸ್ಗಳನ್ನು ಹಿಡಿದುಕೊಂಡು ಮನೆಯಿಂದ ಹೊರಟ Anamika ಟೌನ್ ನಲ್ಲಿ ಒಂದು ಕಡೆ ಬರ್ಗರ್ ಅಂಗಡಿ ಇಟ್ಟುಕೊಂಡ ಮಾಧವಿ ಹತ್ರ ಬರ್ತಾಳೆ. ಬಂದ್ಯಾ Anamika? ಬಂದೆ ಕಣೆ ಹೊರತು ನಿಂಗೆ ಮನೆ ಹತ್ರ ಬರ್ಬೇಡ ಅಂತ ಎಷ್ಟು ಸಲ ಹೇಳಿರ್ಲಿಲ್ವಾ? ನಿನ್ ಕಷ್ಟ ನಿಂದು, ನನ್ ಕಷ್ಟ ನಂದು. ನಿನ್ ಕಷ್ಟಕ್ಕೆ ಕಾರಣ ನಿನ್ನ ಅತ್ತೆ ಆದ್ರೆ ನನ್ ಕಷ್ಟಕ್ಕೆ ಕಾರಣ ನನ್ನ ಹೆಂಡ ಕುಡ್ಕ ಗಂಡ. ನೀನು ಬರ್ಗರ್ ಅಂಗಡಿ ಇಟ್ಕೊಳ್ಳೋದಕ್ಕೆ ನಾನು ದುಡ್ಡು ಸಾಲ ಕೊಟ್ಟಿದ್ದೀನಿ ಅಂತ ನಮ್ಮ ಅತ್ತೆಗೆ ಗೊತ್ತಿಲ್ವೇ? ತಿಳಿದ್ರೆ ನನ್ ಪ್ರಾಣ ತೆಗಿತಾಳೆ. ಲಾಭ ಬಂದ ದುಡ್ಡನ್ನ ಮನೆಯಲ್ಲಿ ಇಟ್ಕೊಂಡ್ರೆ ನನ್ನ ಹೆಂಡ್ ಕುಡ್ಕ ಗಂಡ ನೋಡಿದ್ರೆ ಇದ್ಯಾ, ನನ್ನ ಚೆನ್ನಾಗ್ ಹೊಡೆದು ಹೊಡೆದು ದುಡ್ಡೆಲ್ಲ ತಗೊಂಡು ಹೋಗಿ ಕುಡಿತಾನೆ. ಸರಿ ಕಣೆ, ಈಗ ದುಡ್ಡು ನಿನ್ನ ಹತ್ರ ಇದ್ಯಾ? ಏನಾದ್ರೂ ಮನೆಯಲ್ಲಿ ಇಟ್ಟು ಬಂದ್ಯಾ? ನನ್ ಜೊತೆಗೆ ತಗೊಂಬಂದೆ Anamika, ಅಂದ್ರೆ ಕೊಟ್ಬಿಡು ಎಂದು Anamika ಹೇಳುತ್ತಲೇ ಇನ್ನು ಮಾಧವಿಯ ದುಡ್ಡು ತೆಗೆದು ಅನಾಮಿಕಳಿಗೆ ಕೊಡುತ್ತಾಳೆ. Anamika ದುಡ್ಡನ್ನು ತೆಗೆದುಕೊಂಡು, ಮಾಧವಿ ಮಕ್ಕಳನ್ನ ಕರ್ಕೊಂಡು ಹೋಗಿ ಬರ್ತೀನಲ್ಲ, ಆಗ ನಿನ್ ಜೊತೆ ಮಾತಾಡ್ತೀನಿ ಎಂದು ಅಲ್ಲಿಂದ ಹೊರಟು ಒಂದು ಕರಿ ಪಾಯಿಂಟ್ ಹತ್ರಕ್ಕೆ ಹೋಗ್ತಾಳೆ.
ಅಲ್ಲಿ ಚಿಕನ್ ಕರಿ ತಗೋತಾಳೆ. ಇನ್ನು ಅದೇ ಟೌನ್ ನಲ್ಲಿ ಒಂದು ಕಡೆ ಇರುವ ಮೆಕ್ಯಾನಿಕ್ ಶಾಪ್ ಹತ್ರ ಬರ್ತಾಳೆ Anamika. ಮಾವಯ್ಯ, ನಿಮ್ಗೂ ಅವ್ರಿಗೂ ಲಂಚ್ ಬಾಕ್ಸ್ ತಗೊಂಬಂದಿದ್ದೀನಿ. ಈ ದಿನ ಏನ್ ಸಾರು ಮಾಡದೆ ಸೊಸೆ ಎಂದು ಪ್ರಸಾದ್ ಕೇಳುತ್ತಲೇ Anamika ಸ್ವಲ್ಪ ತಡವರಿಸುತ್ತಾ, ಬದ್ನೆಕಾಯಿ ಸಾರು ಮಾಡದೆ ಮಾವಯ್ಯ. ಬದುಕಿ ಹೋದೆ, ನಿನ್ನೆ ಮಾಡಿದ ಬೆಂಡೆಕಾಯಿ ಸಾರು ಮಿಕ್ ಹೋಗಿದೆ ಅಂತ ಮತ್ತೆ ಇವತ್ತು ಅದನ್ನೇ ಬಿಸಿ ಮಾಡಿ ತಗೊಂಬಂದಿಯೇನೋ ಅಂತ ಗಾಬರಿ ಅದೇ ಕಣೆ. ಇಲ್ಲ ಬಿಡಿ ಮಾವಯ್ಯ, ಅತ್ತೆ ಬದ್ನೆಕಾಯಿ ತಗೊಂಬಂದು ಹತ್ರ ನಿಂತ್ಕೊಂಡು ಸಾರು ಮಾಡ್ಸಿದ್ದಾರೆ ಮಾವಯ್ಯ. ಮತ್ತೆ ನೀನು ಬದ್ನೆಕಾಯಿ ಸಾರು ತಗೊಂಬಂದ್ರೆ ನನಗೇನೋ ಚಿಕನ್ ಕರಿ ವಾಸನೆ ಬರ್ತಾ ಇದೆ, ಎಲ್ಲಿಂದಪ್ಪ ಎಂದು ಪ್ರಸಾದ್ ಕೇಳುತ್ತಲೇ Anamika ಸಣ್ಣದಾಗಿ ನಗುತ್ತಾ, ಚಿಕನ್ ಕರಿ ತಗೊಂಬಂದ ಕವರನ್ ನೋಡಿದ್ರಲ್ವಾ? ಇಲ್ಲ ತಾಯಿ, ನಿಜವಾಗಿಯೂ ವಾಸನೆ ಬರ್ತಾ ಇದೆ. ದಿನವೂ ಸಾರಿನಿಂದ ಮೂರ್ ಹೊತ್ತು ಏನ್ ತಿಂತೀರ ಮಾವಯ್ಯ ನೀವು? ಅದಕ್ಕೆ ನಿಮಗಾಗಿ ಅಂತ ಚಿಕನ್ ಕರಿ ತಗೊಂಬಂದೆ, ನೀವಿಬ್ಬರು ಹೊಟ್ಟೆ ತುಂಬಾ ತಿಂದ್ಬಿಡಿ ಎಂದು ಹೇಳುತ್ತಾ ಇರುವಾಗ ರಮೇಶ್ ಆಗಲೇ ಅವರ ಹತ್ರಕ್ಕೆ ಬರ್ತಾನೆ. Anamika ಹೇಳಿದ್ದೆಲ್ಲ ಕೇಳ್ತಾನೆ. ಅದು ಸರಿ Anamika, ನಿನ್ನ ಹತ್ರ ದುಡ್ಡೆಲ್ಲಿಂದು? ಅವಾಗವಾಗ ನಮ್ಮ ಅಮ್ಮ ಅವರು ನನಗಾಗಿ ಮಕ್ಕಳಿಗಾಗಿ ಕೊಟ್ಟ ದುಡ್ಡನ್ನ ಖರ್ಚು ಮಾಡದೆ ಉಳಿತಾಯ ಮಾಡದೆ ಹತ್ತು ಸಾವಿರ ರೂಪಾಯಿ ಆಗಿತ್ತು. ಆ ದುಡ್ಡನ್ನ ಮಾಧವಿಗೆ ಕೊಟ್ಟೆ ಅಲ್ಲ, ಬರ್ಗರ್ ಅಂಗಡಿ ಇಟ್ಕೋತೀನಿ ಅಂತ ನಿಮ್ಗೆ ಹೇಳಿದ್ಲು ಅಲ್ವಾ? ಹಾ, ನೆನ್ಪಿಗೆ ಬಂತು Anamika, ನಾನು ಮರ್ತೋದೆ ಬಿಟ್ಟು. ಅಮ್ಮ ಸೊಸೆ, ನಿನ್ ಹತ್ರವಿರೋ ದುಡ್ಡಿನಿಂದ ನೀನು ಕೂಡ ಒಂದು ಬರ್ಗರ್ ಅಂಗಡಿಯನ್ನು ಇಟ್ಕೋಬಹುದಲ್ಲ. ನನಗ್ ಕೂಡ ಇಡ್ಬೇಕು ಅಂತಾನೆ ಇದೆ ಮಾವಯ್ಯ, ಆದ್ರೆ ಅತ್ತೆನೆ ತನ್ನ ಮರ್ಯಾದೆ ಹೋಗುತ್ತೆ ಅಂತ ನನ್ನನ್ನು ಎಲ್ಲಿಗೂ ಹೋಗ್ಲಿಕ್ ಬಿಡದೆ ಮನೆಯಲ್ಲೇ ಇರು ಅಂತ ಹೇಳ್ತಾಳೆ ಮಾವಯ್ಯ. ನಾನು ನಿಮ್ಮ ಅತ್ತೆ ಹತ್ರ ಮಾತಾಡ್ತೀನಿ ಕಣೆ ಸೊಸೆ, ನೀನು ಬರ್ಗರ್ ಅಂಗಡಿ ಇಟ್ಕೊಳ್ಳೋದಕ್ಕೆ ಸಿದ್ಧವಾಗಿರು ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಸರಿ ಬಿಡಿ ಮಾವಯ್ಯ, ನಾನು ಚಿಕನ್ ಕರಿ ತಗೊಂಬಂದಿದ್ದೀನಲ್ಲ, ನೀವಿಬ್ಬರು ಹೊಟ್ಟೆ ತುಂಬಾ ತಿಂದ್ಬಿಡಿ, ನಾನು ಮನೆಗೆ ಹೋಗ್ತೀನಿ. ಇಲ್ಲ ಅಂದ್ರೆ ಅತ್ತೆ ಫೋನ್ ಮಾಡಿ ಎಲ್ಲಿದ್ಯಾ ಅಂತ, ಇಷ್ಟು ಹೊತ್ತು ಏನ್ ಮಾಡ್ತಾ ಇದ್ಯಾ ಅಂತ ಚುಚ್ಚಿ ಚುಚ್ಚಿ ಕೇಳ್ತಾಳೆ. ಸರಿ Anamika, ನೀನ್ ಹೋಗು, ಸಾಯಂಕಾಲ ಮಕ್ಕಳನ್ ಕೂಡ ಕರ್ಕೊಂಡು ಹೋಗು. ಸರಿ ಕಣ್ರಿ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಪ್ರಸಾದ್ ತಂದೆ ಮಕ್ಕಳ ಸಂಬಳದ ದುಡ್ಡು ಅಂತ ಬಹಳ ಕಡಿಮೆ ದುಡ್ಡು ಕೊಡ್ತಾನೆ. ಇಷ್ಟು ಕಡಿಮೆ ಸಂಬಳ ಕೊಟ್ರೆ ಹೇಗೆ ಕುಟುಂಬ ನಡೆಸ್ಬೇಕು ರೀ? ಜ್ವರ ಬಂದು ಮನೆ ಹತ್ರನೇ ಇದ್ದೆ ಅಲ್ವಾ, ಆಗ ಕೂಡ ಕೆಲ್ಸಕ್ಕೆ ಹೋಗಿ ಸತ್ತು ಹೋದ್ರೆ ಚೆನ್ನಾಗಿರುತ್ತೆ ಶಾರದಾ. ಅಯ್ಯೋ ಅದೇನ್ ಮಾತು ರೀ, ಮತ್ತೆ ಇಲ್ಲ ಅಂದ್ರೇನು? ಇಬ್ಬರ ಮೇಲೆ ಇಷ್ಟು ದೊಡ್ಡ ಸಂಸಾರ ಹೇಗೆ ನಡಿಬೇಕು? ನಿನಗೂ ಸೊಸೆಗೆ ಕೈಕಾಲು ಚೆನ್ನಾಗೇ ಇದೆಯಲ್ಲ. ಒಬ್ರು ಮನೆ ಕೆಲಸ, ಇನ್ನೊಬ್ರು ಅಡಿಗೆ ಕೆಲಸ ಮಾಡ್ಕೊಂಡು ಯಾವ್ದಾದ್ರು ಕೆಲ್ಸಕ್ಕೆ ಹೋದ್ರೆ ದುಡ್ಡು ಬರುತ್ತಲ್ಲ. ಕೆಲ್ಸ ಮಾಡೋದು ಕಷ್ಟವಾಗಿದ್ರೆ ಏನಮ್ಮ ಸೊಸೆ, ನಿನ್ನ ಫ್ರೆಂಡ್ ಮಾಧವಿ ಮಾಡ್ತಾ ಇರೋ ಹಾಗೆ ಯಾವ್ದೋ ಬರ್ಗರ್ ವ್ಯಾಪಾರನೋ ಪಿಜ್ಜಾ ವ್ಯಾಪಾರನೋ ನೀನು ಕೂಡ ಇಟ್ಕೋಬಹುದಲ್ಲ ಎಂದು ಹೇಳುತ್ತಿದ್ದ ಹಾಗೆ Anamika ಭಯಪಡುವ ಹಾಗೆ ಹೀಗನ್ನುತ್ತಾಳೆ. ಅದು ಮಾವಯ್ಯ ಮಾರ್ಕೋಬಹುದು, ಆದ್ರೆ ಅತ್ತೆ ಎಂದು ಅನ್ನುತ್ತಾ ಇದ್ದರೆ ಇನ್ನು ಮಾತಿನ ಮಧ್ಯದಲ್ಲಿ ಶಾರದ ಸೇರ್ಕೊಂಡು ಹೀಗಂತಾಳೆ. ಈಗ ಹೇಳಿದ್ರಲ್ಲ ರೀ, ನಾಳೆಯಿಂದ ನಾನು ಸೊಸೆ ಏನ್ ಮಾಡ್ಬೇಕೋ ಆಲೋಚಿಸ್ತೀವಿ.
ಇದರಲ್ಲಿ ಆಲೋಚನೆ ಮಾಡಿದ ವಿಷಯವೇನೂ ಇಲ್ಲ. ಸೊಸೆ ಬರ್ಗರ್ ಮಾಡಿ ಮಾರ್ತಾಳೆ, ನೀನು ಸಹಾಯವಾಗಿ ಹೋದ್ರೆ ಹೋಗು, ಇಲ್ಲ ಅಂದ್ರೆ ಮಕ್ಕಳನ್ನ ನೋಡ್ಕೊಂಡು ಮನೆ ಹತ್ರನೇ ಮನೆ ಕೆಲಸ ಮಾಡ್ಕೊಂಡಿರು. ಏನ್ ಮಾಡ್ತೀಯಾ? ಮನೆ ಹತ್ರ ಇದ್ದು ಮಕ್ಕಳನ್ನ ನೋಡ್ಕೋತೇನ್ರಿ. ಬಡ ಸೊಸೆ Anamika ಟೌನ್ ಹೋಗಿ ಬರ್ಗರ್ ಮಾರ್ಕೊಂಡ್ ಬರ್ತಾಳೆ. ನೋಡಮ್ಮ ಸೊಸೆ, ದಿನವೂ ನೀನು ಬರ್ಗರ್ ಮಾರಿ ಬಂದ ದುಡ್ಡಿನ ಲೆಕ್ಕನ ನನ್ಗೆ ಹೇಳ್ಬೇಕು. ನಿನ್ನ ಅತ್ತೆಗಾಗ್ಲಿ ನಿನ್ ಗಂಡಂಗಾಗ್ಲಿ ಹೇಳ್ಬೇಕಾದ ಅಗತ್ಯವಿಲ್ಲ. ಹಾಗೆ ಮಾವಯ್ಯ ಎಂದು ಹೇಳುತ್ತಲೇ ರಮೇಶ್ನನ್ನು ಕರೆದುಕೊಂಡು ಕೆಲಸಕ್ಕೆ ಹೊರಟು ಹೋಗುತ್ತಾನೆ ಪ್ರಸಾದ್. ಇನ್ನು ಆ ದಿನದಿಂದ ಶಾರದಾ ಮಕ್ಕಳು ಹರೀಶ್ ಭವ್ಯರನ್ನು ನೋಡಿಕೊಳ್ಳುತ್ತಾ ಇರ್ತಾಳೆ. ಬಡ ಸೊಸೆ Anamika ಮನೆ ಕೆಲಸ ಅಡುಗೆ ಕೆಲಸ ಮಾಡಿಕೊಳ್ಳುತ್ತಲೇ ಸಾಯಂಕಾಲ ನಾಲ್ಕು ಗಂಟೆಯಿಂದ ಬರ್ಗರ್ ಮಾರ್ತಾ ಇರ್ತಾಳೆ. ಹಾಗೆ ಬರ್ಗರ್ ಮಾರಿಕೊಂಡು ಬಂದ ದುಡ್ಡನ್ನು ಪ್ರಸಾದನ್ಗೆ ಕೊಡ್ತಾ ಇರ್ತಾಳೆ. ಇನ್ನು ಇದೆಲ್ಲ ನೋಡುತ್ತಿರುವ ಶಾರದಾ ಏನು ಮಾತನಾಡದೇ ಇರ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಬಡ ಸೊಸೆ Anamika ಇಟ್ಟ ಬರ್ಗರ್ ವ್ಯಾಪಾರ ತುಂಬಾ ಚೆನ್ನಾಗಿ ಸಾಗುತ್ತಾ ಇರುತ್ತೆ. Anamika ಹೊಸದಾಗಿ ಆಲೋಚಿಸುತ್ತಾ ಮಾರ್ಕೆಟ್ ಅಲ್ಲಿ ಸಿಗುವ ಸಾಧಾರಣ ಬರ್ಗರ್ಗಿಂತ ಹೊಸದಾಗಿ ಅನೇಕ ತರಹದ ಬರ್ಗರ್ಗಳನ್ನು ತಯಾರು ಮಾಡಿ ಮಾರುತ್ತಾ ಅತಿ ಕಡಿಮೆ ಸಮಯದಲ್ಲಿಯೇ Anamika ಬರ್ಗರ್ ಅದ್ಭುತವಾಗಿ ತಯಾರು ಮಾಡ್ತಾಳೆ ಅಂತ Anamika ಮಾರುವ ಬರ್ಗರ್ಗಳು ಬಹಳ ಟೇಸ್ಟಿಯಾಗಿ ಇರುತ್ತೆ ಅನ್ನುವ ಹೆಸರು ಆ ಸುತ್ತಮುತ್ತಲೂ ಮಾರ್ದನಿಸಿ ಹೋಗುತ್ತದೆ. ಅದರಿಂದ ಅನಾಮಿಕಳಿಗೆ ಒಳ್ಳೆ ಹೆಸರಿನ ಜೊತೆ ಸಂಪಾದನೆ ಕೂಡ ವಿಪರೀತವಾಗಿ ಬೆಳೆಯುತ್ತದೆ. ಅಲ್ಲಿಯವರೆಗೂ ತಂದೆ ಮಗನ ಸಂಪಾದನೆಯ ಮೇಲೆ ಆಧಾರಪಟ್ಟ ಆ ಕುಟುಂಬ ಈಗ ಅನಾಮಿಕಳ ಸಂಪಾದನೆ ಕೂಡ ಜೊತೆಯಾದ ಹೊತ್ತಿಗೆ ಬಹಳ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ.